ಬಹಳ ಈ ಸೃಷ್ಟಿಯನ್ನು ನಾವು ಬಹಳ ಜೋಪಾನ ಮಾಡಬೇಕು. ನಮ್ಮ ಮನೆಗಳಲ್ಲಿ ಗ್ರೀನರಿ ನಾವು ಡೆವಲಪ್ ಮಾಡಬೇಕು, ಗಿಡ ಮರಗಳನ್ನು ಹಚ್ಚಬೇಕು. ಎಷ್ಟೊಂದು ಕಡೆ ನೋಡುವಾಗ ಗೌರ್ಮೆಂಟ್ ಅವರು ಸಹ ಇದನ್ನು ಕೆಲಸ ಮಾಡ್ತಾ ಇದ್ದಾರೆ. ಈ ಕೆಲಸದಲ್ಲಿ ನಾವು ಅದಕ್ಕೆ ಸಹಕಾರ ಮಾಡೋದು ಬಿಟ್ಟು ಆ ಗೌರ್ಮೆಂಟ್ ನೆಟ್ಟಂತ ಮರಗಳನ್ನ ತೆಗೆದು ಕಿತ್ತು ಬಿಸಾಕ್ತೇವೆ. ಎಷ್ಟೊಂದು ಕಡೆ ನೋಡ್ತೀವಿ ನಾವು ಅದನ್ನ. ಅದಕ್ಕೆ ಜೋಪಾನ ಮಾಡಬೇಕು. ಈ ವನಮಹೋತ್ಸವ ಆಚರಣೆ ಮಾಡೋದರ ಮೂಲಕ ನಾವು we are restoring our universe. ನಮ್ಮ ಸೃಷ್ಟಿಯನ್ನು ನಾವು ತಿರುಗಿ ಅದಕ್ಕೆ ಏನ್ ಮಾಡ್ತಾ ಇದ್ದೇವೆ? ಸಂರಕ್ಷಣೆ, ಮತ್ತೆ ಪುನರ್ ಸಂರಕ್ಷಣೆ ಮಾಡಿ ನಾವು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಡಿಸ್ಟ್ರಾಯ್ ಮಾಡೋದಕ್ಕಿಂತ ಹೆಚ್ಚಾಗಿ ರೆಸ್ಟೋರೇಷನ್ ಮಾಡುವಂಥದ್ದು ಬಹಳ ಮುಖ್ಯವಾಗಿರುವಂಥ ವಿಷಯ. ಗ್ರೀನರಿ ಇದ್ರೆ ಎಷ್ಟು ಚಲೋ ಕಾಣಿಸ್ತದೆ. ಗ್ರೀನರಿ ಇದ್ರೆ ಅದು ಕೂಲ್ ಆಗಿರ್ತದೆ, ನಮಗೆ ಕೋಪ ಬರೋದಿಲ್ಲ, ನಮಗೆ ಸ್ವಲ್ಪ ಕೂಲ್ ಮಾಡ್ತದೆ ಮೈಂಡ್ ಎಲ್ಲ. ಆ ವಿಷಯಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಸೃಷ್ಟಿಯ ಜೊತೆಗೆ ಕೂಡಿ ಬದುಕಬೇಕು, ಸೃಷ್ಟಿಯಿಂದ ಬೇರೆಯಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ವಾಸ ಮಾಡುವಂತಹ ಸ್ಥಳಗಳಲ್ಲಿ, ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ವಸತಿಗೃಹಗಳಲ್ಲಿ, ನಮ್ಮ ಚರ್ಚ್ಗಳಲ್ಲಿ, ನಮ್ಮ ಸಮಾಧಿ ಏರಿಯಾದಲ್ಲಿ ಎಲ್ಲ ಕಡೆ ಮರಗಳನ್ನ ನೆಡುವುದಾದ್ರೆ ನಾವು ಸೃಷ್ಟಿಗೆ ನಾವು ಸಮಾಧಾನ ಮಾಡ್ತಾ ಇದ್ದೇವೆ ಅಂತ ನಮ್ಗನ್ನಿಸ್ತದೆ. ಆ ರೀತಿ.
ಉನ್ನತ ಸ್ಥಾನಕ್ಕೆ ಹೋಗಿದ್ದಾನೆ ಅಂತಂದರೆ, that is due to my teachers. Never forget my school teachers. ನಾನು ಏನೇ ಹೋಗ್ಲಿ ಹೇಳ್ತೀನಿ ಸರ್, because so ಇವತ್ತು ನಾವೆಲ್ಲರೂ ಏನಪ್ಪ ಅಂದ್ರೆ ಎನ್ವೈರನ್ಮೆಂಟಲ್ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. Why it is so important to plant the trees? ನಾವು ನೋಡಿದ್ದೇವೆ, ಕೋವಿಡ್ ಅಲ್ಲಿ ನಾವೆಲ್ಲರೂ ಎಲ್ಲಿ ಹೋಗಿದ್ದೀವಿ? ಕೋವಿಡ್ ಅಲ್ಲಿ ನಾವೆಲ್ಲರೂ ಆಕ್ಸಿಜನ್ಗಾಗಿ ಹಾಸ್ಪಿಟಲ್ಗೆ ಹೋಗಿದ್ದೀವಿ. ಸೊ ಮರಗಳಿಲ್ಲ ಅಂತಂದ್ರೆ ಆಕ್ಸಿಜನ್ ಸಿಗಲ್ಲ ನಮಗೆ. ತಮ್ಗೆಲ್ಲರಿಗೆ ಗುರ್ತಿರಬಹುದು, ಒಬ್ಬ ಮನುಷ್ಯನು ಒಂದು ವರ್ಷಕ್ಕೆ 10 ಟನ್ ಗಾಳಿ ಬೇಕಾಗುತ್ತದೆ. 10 ಟನ್ ಗಾಳಿ ಸೇವನೆ. ಆ 10 ಟನ್ ಗಾಳಿ ಸೇವನೆ ಮಾಡಬೇಕಾದರೆ ಕನಿಷ್ಠ ನಮ್ಮ ಮನೆಯಲ್ಲಿ 10 ಗಿಡಗಳು ಇರಬೇಕು. ಅಂದ್ರೆ ಒಬ್ಬ ಮನುಷ್ಯನು 750 kgs of oxygen ಬೇಕಾಗುತ್ತೆ ಮನುಷ್ಯನಿಗೆ. ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ನಾವೆಲ್ಲರೂ ನಮ್ಮ ಹಿರಿಯರೇನಪ್ಪ ಅಂತಂದ್ರೆ ಬೇವಿನ ಗಿಡ, ಮನೆ ಮುಂದೆ ಬೇವಿನ ಗಿಡ ಎಲ್ಲ ಪ್ಲಾಂಟೇಶನ್ ಮಾಡ್ತಿದ್ದೇವೆ. ಸೊ ಅದು ಕಾನ್ಸೆಪ್ಟ್ ಹೋಗಿದೆ ಈಗ, ಅದು ಇಲ್ಲ. ಯಾರೂ ನಾವು ಪ್ಲಾಂಟೇಶನ್ ಮಾಡ್ತಾ ಇಲ್ಲ. ಜಾಗ ಕಡಿಮೆ ಬೀಳ್ತಾ ಇದೆ, ಗಿಡಗಳು ಹೊಡೆಯಲ್ಲಿ ಹೋಗ್ತಾ ಇದೆ ಅಂತಂದು ನಾವು ಯಾರು ಪ್ಲಾಂಟೇಶನ್ ಮಾಡ್ತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ನಾವೆಲ್ಲ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು, ಪ್ಲಾಂಟೇಶನ್ ಮಾಡ್ಬೇಕು ನಾವು. ಈಗ ನೋಡಿ, ಪ್ರತಿಯೊಂದು ನಮಗೆ ಮಳೆ ಬೇಕಾದ್ರೆ ನಾವು ಗಿಡಗಳನ್ನು ನಾಟಿ ಮಾಡಬೇಕು. ನಮಗೆ ನೆರಳು ಬೇಕಾದರೆ ಗಿಡಗಳು ನಾಟಿಬೇಕು. ಆಹಾರ ಬೇಕಾದರೆ ಗಿಡಗಳು ಬೇಕು. ಮನುಷ್ಯನಿಗೆ ಶ್ವಾಸ ಆಡಬೇಕಾದರೆ ಗಿಡಗಳು ಬೇಕು. ಸೊ ಪ್ರತಿಯೊಂದು ಮನುಷ್ಯನಪ್ಪ ಅಂತಂದ್ರೆ ಗಿಡಗಳ ಮೇಲೆ ಅವಲಂಬವಾಗಿದ್ದಾನೆ.